ಪದಪುಂಜಗಳು: ಆಜ್ಞೆಗೆ ಅನುಸಾರವಾಗಿ, ಆಜ್ಞಾನುಸಾರವಾಗಿ, ಆಜ್ಞಾನುವರ್ತಿಯಾಗಿ, ಆಟಪಾಠಗಳು, ಆಟದ ಬಯಲು, ಆಟವಾಡುತ್ತಿದ್ದಾರೆ, ಆಟೋಪಾಠಗಳು, ಆಡಂಬರ ಜೀವನ, ಆಡಂಬರವಾಗಿದ್ದಾರೆ, ಆಡಂಬರರಹಿತ, ಆಡಳಿತ ಅನುಮೋದನೆ, ಆಡಳಿತ ಕಾರ್ಯಗಳು, ಆಡಳಿತ ಕಾರ್ಯಭಾರ, ಆಡಳಿತ ಕ್ಷೇತ್ರದಲ್ಲಿ, ಆಡಳಿತ ಜವಾಬ್ದಾರಿ, ಆಡಳಿತ ತತ್ವಗಳು, ಆಡಳಿತ ನ್ಯಾಯಾಲಯ, ಆಡಳಿತ ನಿಕಾಯ, ಆಡಳಿತ ನಿರ್ವಹಣೆ, ಆಡಳಿತ ನಿರ್ವಹಣಾ ದಾವೆ, ಆಡಳಿತ ನಿರ್ವಹಿಸು, ಆಡಳಿತ ಮಂಡಳಿ, ಆಡಳಿತ ಮತ್ತು ನಿಯಂತ್ರಣ, ಆಡಳಿತ ಮುಖ್ಯಸ್ಥ, ಆಡಳಿತ ಯಂತ್ರ, ಆಡಳಿತ ವರ್ಗ, ಆಡಳಿತ ವ್ಯವಸ್ಥೆ, ಆಡಳಿತ ವ್ಯವಸ್ಥಾಪಕ, ಆಡಳಿತ ವಿಭಾಗಗಳು, ಆಡಳಿತ ವೆಚ್ಚಗಳು, ಆಡಳಿತ ಶ್ರೇಣಿ, ಆಡಳಿತ ಸಹಾಯಕ, ಆಡಳಿತ ಸಿಬ್ಬಂದಿ ಕಾಲೇಜು, ಆಡಳಿತ ಸುಧಾರಣಾ ಕಾನೂನು, ಆಡಳಿತ ಸೂತ್ರ, ಆಡಳಿತಾಂಗದಲ್ಲಿ, ಆಡಳಿತಾತ್ಮಕ, ಆಡಳಿತಾತ್ಮಕ ದೃಷ್ಟಿಯಿಂದ, ಆಡಳಿತಾತ್ಮಕ ಸಂಘ, ಆಡಳಿತಾಧಿಕಾರಿಗಳು, ಆಡಳಿತಾನುಭವಿಸಿದೆಯೆಂದು ಆಡಿಟರ್ ಜನರಲ್ ಆಣೆ ಮಾಡಿ ಹೇಳಿದ್ದಾರೆ. ಆತಂಕಕಾರಿ, ಆತಂಕಕಾರಿ ಪರಿಸ್ಥಿತಿ, ಆತ್ಮಗೌರವ, ಆತ್ಮಗೌರವವುಳ್ಳವರು, ಆತ್ಮಪರಿಶೋಧನೆ, ಆತ್ಮವಿಶ್ವಾಸ, ಆತ್ಮಸಾಕ್ಷಿಯಾಗಿ, ಆತ್ಮಸ್ತುತಿ, ಆತ್ಮಾರ್ಪಣೆ, ಆತ್ಮಾಹುತಿ, ಆತಿಥೇಯರು, ಆತ್ಮೀಯರು, ಆತ್ಮೀಯ ಉಪಾಧ್ಯಾಯರು, ಆತ್ಮೀಯ ಗುರುಗಳು, ಆತ್ಮೀಯ ಸ್ನೇಹಿತ, ಆರ್ಥಿಕ ಅಧಿಕಾರಿ, ಆರ್ಥಿಕ ಇಲಾಖೆ, ಆರ್ಥಿಕ ಕಾನೂನು, ಆರ್ಥಿಕ ತಜ್ಞರು, ಆರ್ಥಿಕ ದೃಷ್ಟಿಯಿಂದ, ಆರ್ಥಿಕ ದುರ್ಬಲತೆ, ಆರ್ಥಿಕ ಜೀವನ, ಆರ್ಥಿಕ ತುಮುಲ, ಆರ್ಥಿಕ ನೆರವು, ಆರ್ಥಿಕ ನಿಗಮ. ಸ್ಟಾಪ್.